ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ತಾಲೂಕಿನ ಅಭಿವೃದ್ಧಿ ದೃಷ್ಟಿಯಿಂದ ಈ ಕ್ಷೇತ್ರಕ್ಕೆ ಸಮಯ DK Shivakumar, DK Suresh ಅವರು 500 ಕೋಟಿ ಅನುದಾನ ತಂದು ಎಲ್ಲ ರಸ್ತೆ, ಚರಂಡಿ, ಬಡವ್ರಿಗೆ ಸೈಟು, ಮನೆ ಇಷ್ಟೆಲ್ಲ ಅಭಿವೃದ್ಧಿ ಮಾಡಿ ಯೋಗೇಶ್ವರು ಈ ತಾಲೂಕಿಗೆ ಇಡೀ ತಾಲೂಕಿನ ನೀರಾವರಿ ಅಭಿವೃದ್ಧಿ ಮಾಡೋರು. ಈಗ 6 ವರ್ಷ ತನಕ ಒಂದು ಕೆರೆಗಳು ತುಂಬ್ತಾ ಇಲ್ಲ. ಇವತ್ತು ಈ ಸರ್ಕಾರ, ಈ ಶಾಸಕರು ರಾಜೀನಾಮೆ ಕೊಟ್ಟಾದ್ಮೇಲೆ ಕೆರೆಗಳು ತುಂಬಿಸ್ತಾ ಇದ್ದಾರೆ. ಎಲ್ಲ ಈ ತಾಲೂಕಿನ ಜನ ತಾಲೂಕಿನ ಸ್ವಾಭಿಮಾನಕ್ಕೋಸ್ಕರ ಯೋಗೇಶ್ವರು ಗೆಲ್ತಾರೆ.
100% ಗೆಲ್ತಾರೆ.
100ಕ್ಕೆ 100 ಯೋಗೇಶ್ವರು ಗೆಲ್ತಾರೆ. ತಾಲೂಕಿನ ಸ್ವಾಭಿಮಾನ ನಮ್ಮ ತಾಲೂಕಿನವರು, ನಮ್ಮ ತಾಲೂಕು ಹಾಸನ ಆದಾಗ ಆಗೋದು ಬೇಡ, ಬೇರೆ
ಹಾಂ.
ನಾವು ಗೆಲ್ತೀವಿ, ಯೋಗೇಶ್ವರ್ ಗೆಲ್ತಾನೆ.
ನಾವು ಗೆಲ್ತೀವಿ.
ಈ ಪ್ರಜಾಪ್ರಭುತ್ವದ ಹಬ್ಬ ಏನು ಇವತ್ತು ಸ್ವಗ್ರಾಮದಲ್ಲಿ ಎಲ್ಲರೂ ವೋಟ್ ಮಾಡ್ತಾಯಿದ್ದಾರೆ. ಎಲ್ಲ ಉತ್ಸಾಹದಿಂದ, ಅತಿ ಉತ್ಸಾಹದಿಂದ ವೋಟ್ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಹೇಳೋದಾದರೆ ಸಿ.ಪಿ. ಯೋಗೇಶ್ವರರು ಅತಿ ಹೆಚ್ಚು ಅಂತರದಿಂದ ಗೆಲ್ತಾರೆ ಅನ್ನೋ ವಿಶ್ವಾಸ ಜನಸಾಮಾನ್ಯರಲ್ಲಿ ಕಂಡುಬಂದಿದೆ.
ಹ್ಞೂ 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 ಸರ್, ಮತ ಉಪಚುನಾವಣೆಯಲ್ಲಿ ಪ್ರಚಾರ ವೇಳೆಯಲ್ಲಿ ಯೋಗೇಶ್ವರು ಎಲ್ಲೋ ಒಂದು ಕಡೆ ಉತ್ಸಾಹನ ಇನ್ನೂ ಹೆಚ್ಚಿನ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ. ತಮ್ಮ ಮಾತೃಪಕ್ಷ ಅಂತ ಬಿಂಬಿತವಾಗಿ ಹೇಳ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ಅದೇ ಅವರು ವೈಯಕ್ತಿಕ ವರ್ಚಸ್ಸು ಇತ್ತು.
ಹಾಂ
ಆ ನಿಟ್ಟಿನಲ್ಲಿ ಅವರು ಮಾತೃಪಕ್ಷಕ್ಕೆ ಬಂದಿರೋದು ಇನ್ನೂ ಹೆಚ್ಚಿನ ಬಲ ತಂದುಕೊಟ್ಟಿದೆ.
ಹಾಂ
ಅದು ತಾಲೂಕಿನ ಗೆಲುವಿಗೆ ಭಾಳ ಸಹಕಾರಿಯಾಗಿದೆ ಅಂತ ಎಲ್ಲರೂ
ಹ್ಞೂ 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 ಕಳೆದ ಎರಡು ಸೋಲು ಈ ಬಾರಿ ಗೆಲುವನ್ನು ತಂದು ಕೊಡುತ್ತೆ.
ಹೌದು, ಕಳೆದ ಎರಡು ಸೋಲಿನ ಒಂದು ಅನುಕಂಪ ಜನರಲ್ಲಿ ಅದು ಮತವಾಗಿ ಪರಿವರ್ತನೆಯಾಗಿ ಅತಿ ಹೆಚ್ಚು ಲೀಡ್ಗಳಿಂದ ಇವತ್ತು ಜಯಶೀಲರಾಗ್ತಾರೆ ಅಂತ ಎಲ್ಲರೂ ಭಾವನೆ.
ಹಾಂ ಹಾಂ ಎಲ್ಲೋ ಒಂದು ಕಡೆ ನಿಮ್ಮ ಬ್ರದರ್ ಅವನ್ನ ಹೇಗನ್ನಿಸ್ತದೆ, ಒಂದು ಪ್ರೌಡ್ ಫೀಲ್ ನಿಮಗೆ?
ಇಲ್ಲ, ಅವರು ಹಲವಾರು ರಾಜಕೀಯ ನಿರ್ಣಯಗಳು ಭಾಳ ಸೂಕ್ತ ಸಂದರ್ಭದಲ್ಲಿ ಸೂಕ್ತವಾದ ನಿರ್ಧಾರ ತಗೊಂಡಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಅವ್ರ ನಿರ್ಧಾರಗಳೆಲ್ಲ ಸರಿ ಇದೆ ಅಂತ.
ಎಲ್ಲೋ ಒಂದು ಕಡೆ ನಿಮ್ಮ ತಂದೆನೂ ಕೂಡ ಕಳ್ಕೊಂಡ್ರಿ ಹೋದ ಬಾರಿ. ಆ ಒಂದು ತಂದೆ ಒಂದು ಅಕಾಲಿಕ ಮರಣ ನಂತರ ಮಾಡ್ತಾರಂತ ಮೊದಲನೇ ಚುನಾವಣೆ ಇದು, ಹೇಗೆ ಅನಿಸ್ತದೆ?
ಹೌದು, ಅದೇ ಆ ನೋವು ಇದೆ.
ಹಾಂ
ಏಕೆಂದರೆ ಅದರ ವಾಸ್ತವಾಂಶ ನಿಮಗೂ ಗೊತ್ತು. ಏಕೆಂದರೆ ಅವ್ರು ತೀರ್ಕೊಂಡಾಗ ಅಪಾರವಾದ ಜನಸ್ತೋಮ
ಹಾಂ ಹ್ಞೂ
ಆ ನಿಟ್ಟಿನಲ್ಲಿ ಆ ನೋವಿನಲ್ಲಿ ಮಾಡ್ತಾ ಇರೋದು.
ಹಾಂ ಹ್ಞೂ ಹ್ಞೂ ಒಟ್ಟಿನಲ್ಲಿ ಈ ಬಾರಿ ಗೆಲುವು ತಂದು ಕೊಡ್ತೀರ ಅನ್ನೋ ವಿಶ್ವಾಸ ತಮ್ಮಲ್ಲಿ ಮೂಡಿದೆ.
ಹಾಂ, ವಿಶ್ವಾಸ ಇದೆ.
ಕೊನೆಯದಾಗಿ ಮತದಾರರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮತದಾರರು ಅತಿ ಉತ್ಸಾಹದಿಂದ ಮತ ಮಾಡ್ತಾರೆ.
ಹ್ಞೂ
ಇನ್ನು ಎಲ್ಲರೂ ಬಂದು ಮತ ಮಾಡಬೇಕು, ಅವ್ರಿಗೆ ಹೆಚ್ಚು ಆಶೀರ್ವಾದ ಮಾಡಬೇಕು ಅಂತ.
ಹ್ಞೂ ಹ್ಞೂ Thank you sir.
ಸಮತಾ ಸೈನಿಕ ದಳ ಅಧ್ಯಕ್ಷರು ಅಂಬೇಡ್ಕರ್ ಸಿಂಗ್ ಅಂತ. ನಮಗೆ ಮಾದೇವಪ್ಪನವರು ಅಡ್ವೈಸ್ ಮಾಡಿದರು, ಇಡೀ ಚನ್ನಪಟ್ಟಣ ತಾಲೂಕಲ್ಲಿ ಒಂದು ಗ್ರಾಮನೂ ಬಿಡ್ದೇನೆ ಎಷ್ಟು SC ST ಬೀದಿಗಳಿದೆ, ಡೋರ್ ಟು ಡೋರ್ ಕ್ಯಾನ್ವಾಸ್ ಮಾಡಿ. ಸರ್ಕಾರ ಇದೆ ಇನ್ನೂ 3.5 ವರ್ಷ, ಏನೇ ಸವಲತ್ತಿದ್ರು ನೇರವಾಗಿ ಬನ್ನಿ, ನಾನು ಮಾಡ್ಕೊಡ್ತೀನಿ ಅಂತ. ನಾನು ನಮ್ಮೂರ ಪರವಾಗಿ ಒಂದೊಂದು ಮನೇಲಿ ಐದೈದು ಜನ, ನಾಲ್ಕು ನಾಲ್ಕು ಜನ ಇದ್ದಾರೆ ಸರ್. ಒಂದು ಅರ್ಧ ಸೈಟ್ ಕೊಡಿ, ಅಲ್ಲಿ ಒಂದು ಗೋಮಾಳ ಒಂದು 5 ಎಕರೆ ಇದೆ. ದಯವಿಟ್ಟು ಯೋಗೇಶ್ವರು ನೀವು ಇಬ್ಬರು ಮನ್ಸು ಮಾಡಿ ಇದೊಂದು ವ್ಯವಸ್ಥೆ ಮಾಡಿದ್ರೆ, ನೆಲೆ ಮಾಡಿಕೊಟ್ರೆ ನಮ್ಮ ಜನ ಸುಖವಾಗಿ ನೆರಳಲ್ಲಿ ಇದು ಮಾಡ್ಕೊತಾರೆ. ಮಾದೇವಪ್ಪನವ್ರು ಅದಕ್ಕೆ ಕಟ್ಸೋಕೆ ಏನು ವ್ಯವಸ್ಥೆ ಬೇಕು ನಾವು ಸಂಘಟನೆಯಿಂದ ಮಾಡ್ಕೊಡ್ತೀವಿ ಅಂತೀವಿ. ಎಲೆಕ್ಷನ್ ಹೋಯ್ತದೆ ಬರ್ತದೆ, ಈ ಎಲೆಕ್ಷನ್ ಬರಬಾರ್ದಾಗಿತ್ತು. ಆದ್ರೂ ಯೋಗೇಶ್ವರ ಅದೃಷ್ಟ ಅನ್ಕೊಂಡು ನಾವು ಸ್ಥಳೀಕರು. ಆಮೇಲೆ ಚನ್ನಪಟ್ಟಣದಲ್ಲಿ ಅದ್ಭುತವಾದ ಒಂದು ಕೋರ್ಟ್ ಕಟ್ಟಿದ್ದಾರೆ, ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ, ನೀರಾವರಿ ಮಾಡಿದ್ದಾರೆ. ಇವತ್ತು ಎಷ್ಟೋ ಜನ ಬೆಂಗಳೂರಿಗೆ ಕೆಲ್ಸಕ್ಕೆ ಹೋಗ್ತಾ ಇದ್ರು, ಸಾಕಷ್ಟು ಜನ ಹಳ್ಳಿಲೇ ಇದ್ಕೊಂಡು ತಮ್ಮ ತಮ್ಮ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ದರಿಂದ ನಾವು ನಮ್ಮ ಸ್ಥಳೀಕರು, ನಮ್ಮೂರವರು ಗೆಲ್ಲಿ ಅಂತ ಡೋರ್ ಟು ಡೋರ್ ಕ್ಯಾನ್ವಾಸ್ ಮಾಡಿ ಒಂದು ಓಟುವೆ ಇದು ಮಾಡಿ. BJP ಅವರು ಫಸ್ಟೇ ಅವರು ಕೋಮುವಾದಿ, ಸಂವಿಧಾನ ಚೇಂಜ್ ಮಾಡ್ತೀನಿ ಅಂದರು. ಮಾದೇವಪ್ಪನವರು ಅದಕ್ಕೆ ರಾಜ್ಯದಲ್ಲಿ ಒಂದು ಉಗ್ರವಾದ ಹೋರಾಟ ಮಾಡಿ ಹೋದ್ ಸರಿ ನಾವು ಇಡೀ ಟೀಮು ವರ್ಕ್ ಮಾಡಿ 85ರಿಂದ 80 ಸಾವಿರ ಓಟ ಕಾಂಗ್ರೆಸ್ ನಾವು ಹಾಕ್ಸಿದ್ವಿ. ಈ ಸರಿ ಸಾಹೇಬರು ಉನ್ನತ ಮಟ್ಟದಲ್ಲಿ ಗೆಲ್ತು ಅಂತ ಹೇಳ್ತಾ ನಾನು.
ಚುನಾವಣೆ ಬೇಕಾಗಿರಲಿಲ್ಲ ಚನ್ನಪಟ್ಟಣದ ಜನಕ್ಕೆ.
ಹಾಂ ಹಾಂ
ನಾವು ಯೋಗೇಶ್ವರ ಮೇಲೆ ವಿಶ್ವಾಸನೇ ಇಟ್ಟಿರಲಿಲ್ಲ.
ಹ್ಞೂ ಹ್ಞೂ
ನಾವು ಇಟ್ಟಿದ್ದು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಯ್ತಾರೆ, ಮುಖ್ಯಮಂತ್ರಿ ಆದರೆ ನಮ್ಮ ತಾಲೂಕು ಏನಾರು ಒಂದು ಅಭಿವೃದ್ಧಿ ಆಯ್ತದೆ ಅಂತ ಅಂದ್ಬಿಟ್ಟು ಇಟ್ಟಿದ್ವಿ.
ಹ್ಞೂ
ಅದನ್ನ ಕುಮಾರಸ್ವಾಮಿ ಅವರು ಜನಗಳಿಗೆ ಭಾರಿ ನಿರಾಸೆ ಮಾಡಿ ಅವರು ಜಾಗ ಖಾಲಿ ಮಾಡಿದ್ರು.
ಹ್ಞೂ ಹ್ಞೂ
ನಾವು ನೀರಾವರಿ ಅಧಿಕಾರ ಮನೆ ಮಗ ಅನ್ಕೊಂಡೆಲ್ಲ ಪಾಪ ಎಷ್ಟೋ ಜನ ಅವನು ಮೋಸ ಮಾಡಬೇಡಿ, ಅವರ ತಟ್ಟೆಗೆ ವಿಷ ಹಾಕ್ಬೇಡಿ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ
ನಾವು ಅವ್ರನ್ನ ಜನಗಳ ಮಾತನ್ನ ಧಿಕ್ಕರಿಸಿ ನಾವು ಕುಮಾರಸ್ವಾಮಿನ ಆಯ್ಕೆ ಮಾಡಿದ್ವಿ.
ಹ್ಞೂ
ಈ ಉಪ ಚುನಾವಣೆಯಲ್ಲಿ ಈ ರೀತಿಯಾಗಿ ಯಾವುದೋ ಒಂದು ಪ್ರಮೇಯನೇ ಇರಲಿಲ್ಲ ಅವ್ರಿಗೆ. 6 ವರ್ಷದಲ್ಲಿ ಅವರ ಒಂದು ರೌಂಡು ಸುಧಾ ಸಹ ಹಾಕ್ಲಿಲ್ಲ ಅವರು ಚನ್ನಪಟ್ಟಣಕ್ಕೆ ಬಂದು.
ಹ್ಞೂ ಹ್ಞೂ
ನಾವು ಬೇಸತ್ತಿದ್ವಿ. ನಾವು ಇಲ್ಲಿ ಸ್ಥಳೀಯರು ಎಲ್ಲ ಹೆಂಗೆ ಅಂದ್ರೆ ಉಪಚುನಾವಣೆಗೆ ರಾಜೀನಾಮೆ ಕೊಟ್ಟರು ಕುಮಾರಸ್ವಾಮಿ ಅವರು.
ಹ್ಞೂ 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 ಗೆಲುವಿನ ವಿಶ್ವಾಸ ಮೂಡಿದೆ ತಮಗೆ.
ಇದು ಯೋಗೇಶ್ವರ ಅದೃಷ್ಟ. ತಾಲೂಕಿಗೆ ಒಂದು ವಿಶ್ವಾಸ ಬಂತು. ಇದು ಯೋಗೇಶ್ವರ ಅದೃಷ್ಟ, ಕುಮಾರಸ್ವಾಮಿ ಇದು ನತದೃಷ್ಟ ಅವನು ಕುಮಾರಸ್ವಾಮಿ ನಮಗೆ ಕೈ ಕೊಟ್ಟೋದ ಅಂತ ಅಂದ್ಬಿಟ್ಟು ಏನ್ ಮಾಡಿದ್ವಿ, ಅವ್ರನ್ನ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂತ ಅಂತ ಹೇಳಿದ್ವಿ.
ಹ್ಞೂ
ಕಾಂಗ್ರೆಸ್ನಲ್ಲೂ ನಿಮ್ಗೆ ಮೋಸ ಮಾಡ್ಬಿಡ್ತಾರೆ, ಯಾಕೆಂದ್ರೆ ಯೋಗೇಶ್ವರ್ ಅವ್ರಿಗೆ 2 ಸತಿ ಕಾಂಗ್ರೆಸ್ನಲ್ಲಿ ಕೈ ತಪ್ಪಿತ್ತು, ಟಿಕೆಟ್ ಕೈ ತಪ್ಪಿತ್ತು.
ಓಕೆ.
ಹಾಗಾಗಿ ಈಗೇನಾಯ್ತು, ಅವರು ಕಾಂಗ್ರೆಸ್ನವ್ರು ಕೈ ತಪ್ಪಿಸ್ತಾರೆ, ಲಾಸ್ಟ್ ಅಂತ ಕೊನೆಕ್ಷನ್ ಅಂತ ಕೊಡಲ್ರೋಣ, ನೀವು ದಯವಿಟ್ಟು ನೀವು BJP ಅವರು ನಿಮ್ಗೆ ಎಲ್ಲರೂ ನಿಮ್ಗೆ ಬಿಜೆಪಿಲಿ ಕೈ ತಪ್ಪಬೇಕಾದ್ರೆ ನೇರವಾಗಿ ಯಡಿಯೂರಪ್ಪನವರು ಮತ್ತೆ ವಿಜೇಂದ್ರ ಅವರೇ ನೇರ ಕಾರಣ.
ಹ್ಞೂ ಹ್ಞೂ
ಯೋಗೇಶ್ವರ್ನ ಏನಾರು ಮಾಡಿ ಮಟ್ಟ ಹಾಕ್ಬೇಕು ಅನ್ನೋ ಒಂದು ಇದರಿಂದ ಆ ಕುಮಾರಸ್ವಾಮಿಗೆ ಇತ್ತು. ಈಗ ಕುಮಾರಸ್ವಾಮಿ ನನ್ನ ಮಗನ್ನ ನಿಲ್ಸ್ಕೊಳ್ಳೋದಿಲ್ಲ ಅಂತ ಅಂದಾಗ ನಿಲ್ಸ್ಬಾರ್ದಾಗಿತ್ತು. ಯಾರೋ ಜೈಮುತ್ತು ಇದ್ರು, ಅನದರ್ ಇನ್ಯಾರೋ ಇದ್ರು, ಅವ್ರು ಯಾರೋ ತಂದು ಒಬ್ಬ ಕಾರ್ಯಕರ್ತನ ಹಾಕ್ಬೋದಾಯ್ತು. ಅವ್ರು ಯೋಗೇಶ್ವರ್ನ ಮುಗಿಸ್ಬೇಕು ಅಂತ ಕೊನೆ ಕ್ಷಣ ಗಂಟ್ಲು ಜನಗಳ ಹತ್ರ ಆಟ ಆಡಿದ್ರು ಅವರು, ತಾಲೂಕಿನ ಜನರ ಹತ್ರ ಆಟ ಆಡಿದ್ರು ಅವರು. ಯೋ ನನ್ನ ಮಗ ನಿಲ್ಸಲ್ಲ, ನಮ್ಮ ಮಗ ಹೇಳ್ತಾನೆ ನಾನು ನಮ್ಮ ಅಪ್ಪನ ನಿಲ್ಸಲ್ಲ, ಯೋಗೇಶ್ವರ್ ಅವರೇ ನಿಲ್ಲಿಸ್ತೀವಿ ಅಂತ. ಅಪ್ಪ ಒಂಥರ ನಾಟಕ, ಮಗ ಒಂಥರ ನಾಟಕ ಆಡೋಕೆ ಶುರು ಮಾಡೋರು.
ನಾನು ಎಲ್ಲೋ ಒಂದ್ ಕಡೆ ಈಗ ನಿಮ್ಗೆ ಭರವಸೆ ಮೂಡಿದೆ.
ಕೊನೆಗೆ ಏನಾಗೋಯ್ತು ಅದು ನಮ್ಮ ತಾಲೂಕಿಗೆ ನಿಜವಾದ ಒಂದು ಅಗ್ನಿ ಪರೀಕ್ಷೆ ಎದುರಾಯ್ತು. ನಾವು ಯೋಗೇಶ್ವರನೇ ಕರ್ಕೊಂಡ್ಬಂದು ಇಂಡಿಪೆಂಡೆಂಟ್ ಆಗಿ ಗೆಲ್ಸ್ಬೇಕು ಅಂತ ಅಂದ್ಬಿಟ್ಟು ಆಯ್ತು. ಇವಾಗ ಏನಾಯ್ತು, ತಾಲೂಕಿನಲ್ಲಿ ಯಾವಾಗ ಅವರು ಯೋಗೇಶ್ವರ್ಗೆ ಟಿಕೆಟ್ ಕಾಂಗ್ರೆಸ್ನವರು DK Shivakumar ಪಾಪ ಇವ್ರಿಗೆ ಬಿ ಫಾರ್ಮೇ ಕೊಡುವಾಗಿಲ್ಲ. ಯಾಕೆಂತಂದ್ರೆ ಹಿಂದಿನ ದಿನಗಳಲ್ಲಿ ನಾವು ಪ್ರಬಲವಾದ ಹೋರಾಟನ ಮಂಜುನಾಥ್ ಗೆಲ್ಸೋಕೆ ನಾವು ಯೋಗೇಶ್ವರ್ ಸಮೇತ ಹೋರಾಟ ಮಾಡಿದ್ರು. ಈಗ ಅವರೇ ಅದನ್ನೆಲ್ಲ ಮರ್ತು ಅಣ್ಣ ತಮ್ಮದಿರು ಇಬ್ರು ಮರ್ತು ನಮ್ಮ ಜೊತೆ ಕೈ ಜೋಡಿಸಿ, ಯೋಗೇಶ್ವರ್ ಕೈ ಜೊತೆ ಜೋಡಿಸಿ ಇಡೀ ತಾಲೂಕಿನ ಒಂದು ಸುತ್ತು ಬಂದಾಗ ಇಡೀ ಜನಗಳು ಅಣ್ಣ ನೀವು ನಮಗೆ ಬೇಕು, ಯೋಗೇಶ್ವರ ಅಣ್ಣ ನೀವು ಬೇಕು, ನೀವು ನಮ್ಮ ಮನೆ ಮಗ. ಅವರು ಈ ಸತಿ ನಿಖಿಲ್ ಅಣ್ಣ ಇನ್ನು 3 ವರ್ಷ ಇರ್ತಾರೆ, ಅವರು ತಿರ್ಗಾ ಮತ್ತೆ ರಾಮನಗರಕ್ಕೂ ಮಂಡ್ಯಕ್ಕೆ ಇಟ್ಬಿಡ್ತಾರೆ, ಆದ್ರೆ ನಿಮ್ಮ ಕೈ ಹಿಡಿತೀವಿ ಅಂತ ಅಂದ್ಬಿಟ್ಟು ಏನು ಮಾಡಿದ್ರು ಇವಾಗ ಅವರು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಟ್ಟ ತಕ್ಷಣ ನಮ್ಗೆ ಅತ್ಯುಗ್ರವಾಗಿ ಒಳ್ಳೆ ನಮಗೆ ಒಂಥರ ಮನಸ್ಸಿಗೆ ನೆಮ್ಮದಿ ಆಯಿತು.
ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡಿದ್ರು ಸರ್. ನಿಮ್ಮ ಹೆಸರು
ತಾಲೂಕಿನಲ್ಲಿ 20-25 ಸಾವಿರ ಲೀಡಲ್ಲಿ ಗೆಲ್ತೀವಿ, 10,000 15,000 ಅಲ್ಲ, 20-25 ಸಾವಿರ ಲೀಡಲ್ಲಿ ಗೆಲ್ತೀವಿ, ಆ ವಿಶ್ವಾಸ ಇದೆ. ನನ್ನ ಹೆಸರು ಕೃಷ್ಣೇಗೌಡ CP, ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು, ಅಲ್ಲಿ SDMC ಅಧ್ಯಕ್ಷರು, ಚಕ್ಕೆರೆ.
ಹೇಗನ್ಸುತ್ತೆ ಸರ್?
ಈಗ ನೋಡೋಣ, ನಾನು 30 ವರ್ಷದಿಂದ ರಾಜಕೀಯ ಮಾಡಿದ್ದೀನಿ, 86ರಿಂದ.
ಓಕೆ.
ನಾನು ವರದೆ ಊರ್ತು ಇದೆ, ಎಲ್ಲರತ್ತೂ ಇದೆ, ದೇವ್ರತ್ತೂ ಇದೆ.
ಹಾಂ
ಈ ಕೆಲಸನ ಈ ತಾಲೂಕಲ್ಲಿ ನೀರಾವರಿ ಸುಲಭ ಅಲ್ಲ, ಗೊತ್ತಲ್ಲ ನಿಮ್ಗೆ ವಿಚಾರ.
ಹಾಂ, ಗೊತ್ತು ಗೊತ್ತು ಗೊತ್ತು.
ರೋಡ್ ಮಾಡ್ಬೋದು, ಇನ್ನೊಂದು ಬಿಲ್ಡಿಂಗ್ ಮಾಡ್ಬೋದು.
ಹೌದೌದು
ನೀರಾವರಿ ಇವತ್ತೆಲ್ಲ ಮರಗಳೆಲ್ಲ ಬದುಕಬೇಕಾದ್ರೆ ಇವರೇ ಕಾರಣ.
ಹೌದು.
ಯಾಕೆ ಅಂತಂದರೆ ಇವರು BJPಗೆ ಹೋಗಲ್ಲ ಎರಡು ಸರಿ, ಇವರೇನೋ ಇದು ಮಾಡ್ಕೊ ಹೋಗ್ಲಿ, ಸೋತ್ರು ಎರಡು ಸರಿ ಅಷ್ಟೇ.
ಹ್ಞೂ,
ಈ ಸತ್ತು 30,000 ಮೇಲೆ ಹೋದ್ ಕಮ್ಮಿ ಇಲ್ಲ, 30ರ ಮೇಲೆ ಗೆಲ್ತಾರೆ, ಅದು ಗೊತ್ತು.
30,000 thanks.
ಅಂದರೆ ಹಿಂದೆ ಇಡೀ ಸ್ಟೇಟೇ ಇಲ್ಲ ಇಂಥ ಕೆಲಸ ಮಾಡಿದ್ರು.
ಒಟ್ನಲ್ಲಿ ಇಡೀ ಹಿಸ್ಟ್ರಿ ಹಿಸ್ಟ್ರಿ ಸೃಷ್ಟಿಸ್ತಾರೆ.
ಹಿಸ್ಟ್ರಿ ಇದು. ನೀರಾವರಿ ತಮಾಷೆ ಅಲ್ಲ, ಬೇರೆ ಏನು ಬೇಕಾ ಮಾಡ್ಬೋದು, ನೀರಾವರಿನೇ ಮೇನ್ ಮನುಷ್ಯ ರೈತನಿಗೆ. 30,000 ಮೇಲೆ ಗೆಲ್ತಾರೆ, ಕೊನೆಗೆ ಗೆಲ್ತಾರೆ ಸರ್.
ಕೊನೆಯದಾಗಿ ಏನು ಹೇಳ್ತೀರಾ? ಗೆಲ್ತಾರೆ.
ಗೆಲ್ತಾರೆ ಎಲ್ಲ ಕಡೆ, ಹಳ್ಳಿ ಕಡೆ ಗೊತ್ತಾಗ್ಬಿಡದೆ.
ಹಾಂ,
ಇವ್ರು ಎಲ್ಲಿ ಸರ್ ಇರುವುದಿಲ್ಲ, ಇವರು ಗೆದ್ಬಿಟ್ಟು ನಾವು ಇದ್ದು ಅವ್ರ ತವ ಇದ್ದು 15 ವರ್ಷ ಇವರು ನಾವೆಲ್ಲ ಇದ್ದು ಇರುವುದಿಲ್ಲ. ಅವರು ಹೊಂಟೈತಾರೆ, ಅವರು ಸುಮ್ಮನೆ ಕಣ್ಣೀರು ಪನ್ನೀರು ಹಾಕೊಂಡು ಬರೀ.
ಒಟ್ನಲ್ಲಿ ಗೆಲ್ತಾರೆ, ಒಟ್ನಲ್ಲಿ ಗೆಲ್ತಾರೆ.
30,000 ಮೇಲೆ ಗೆಲ್ತಾರೆ.
Thank you sir.
30,000.